Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳು ಬಿಸಿ ನೀರು ಅಥವಾ ತಣ್ಣೀರು, ಫ್ರಿಜ್ ನೀರು, ಕೋಲ್ಡ್ ನೀರು ಯಾವುದಾದ್ರೂ ಆಗಿರ್ಬೋದು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು. ನೀವು ಪ್ರೆಗ್ನೆನ್ಸಿಗಿಂತ ಮುಂಚೆ ಏನಾನ ಈ ನೀರು ತಣ್ಣಗಿರೋ ನೀರು ಕುಡಿತಿದ್ರೆ ಓಕೆ, ಬಟ್ ಈಗ ಅದು ಓಕೆ ಅಲ್ಲ, ಓಕೆನಾ? ಯಾರ್ಯಾರು ಕುಡಿತಿದ್ರೆ ಫಸ್ಟು ಅದನ್ನು ಸ್ಟಾಪ್ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು, ನಿಮ್ಮ ಹೆಲ್ತ್ಗೆ ತುಂಬ ಒಳ್ಳೆ. ನೀವು ತಣ್ಣಗಿರೋ ನೀರು ಕುಡಿದಾಗ ಹೊಟ್ಟೆಗೆ ಹೋದಾಗ ಅದು ಇಮಿಡಿಯೇಟ್ಲಿ ಹೀಟ್ ಆಗೋ ಒಂದು ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದರಿಂದ ಬ್ಯಾಕ್ಟೀರಿಯಾ ಇಂಜೆಕ್ಟ್ ಆಗುವಂಥ ಒಂದು ಚಾನ್ಸಸ್ಸು ಸಹ ಜಾಸ್ತಿ ಇರುತ್ತೆ. ಬಟ್ ಅಷ್ಟು ಸೇಫ್ ಅಲ್ಲ, ನೀವು ತಣ್ಣಗಿರೋ ನೀರು ಕುಡಿಯೋದ್ರಿಂದ ಅಷ್ಟು ಸೇಫ್ ಅಲ್ಲ, ಓಕೆನಾ? ಇನ್ನೊಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು ಆಗ್ಬೋದು, ಖಂಡಿತ ಆಗುತ್ತೆ, ಆಗ್ಬೋದು ಅಲ್ಲ, ಖಂಡಿತ ಆಗುತ್ತೆ. ಹಾಗೆ ಏನು ಪ್ರೆಗ್ನೆನ್ಸಿಯಲ್ಲಿ ಇರ್ತೀರಲ್ಲ ನಿಮಗೆ ಜಂತುಳ ಆಗ್ಬೋದು, ಮತ್ತು ಕಿವಿ ನೋವು ಬರ್ಬೋದು ತಣ್ಣಗಿರೋ ನೀರು ಕುಡಿದ್ರೆ. ಇವೆಲ್ಲ ಪ್ರಾಬ್ಲಮ್ಸ್ಗಳು ಆಗೋದ್ರಿಂದ ನೀವು ಆದಷ್ಟು ತಣ್ಣಗಿರೋ ನೀರು ಕುಡಿದಲೇ ಇದ್ದರೆ ಸ್ಟಾಪ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ಬಿಸಿನೀರು ಕುಡಿದ್ರೆ ಏನು ಲಾಭ ಅಂತ ಕೇಳಿದ್ರೆ, ಬಿಸಿನೀರಿಂದ ಸಿಕ್ಕಾಪಟ್ಟೆ ನಮಗೆ ಬೆನಿಫಿಟ್ಸ್ ಇದೆ, ತುಂಬ ಆರೋಗ್ಯನೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಬಿಸಿ ನೀರು ಕುಡೀರಿ ಅಂದಿದ ತಕ್ಷಣ ಏನು ಕುದಿಯೋ ನೀರಾಗಿರ್ಬೋದು, ನಿಮಗೆ ಬಿಸಿ ನೀರು ಕುಡೀರಿ ಅಂದಿದ ತಕ್ಷಣ ಏನು ಕುದಿಯೋ ನೀರಾಗಿರ್ಬೋದು, ಬತ್ವ ಬತ್ ಅಥವಾ ನಮ್ಮ ಡಯಟ್ ಒಂದು ಪ್ಲ್ಯಾನಲ್ಲಿ ಏನಂದರೆ ನಾವು ಅಷ್ಟು ಬಿಸಿ ನೀರು ಕುಡಿತೀವಲ್ಲ, ಆ ಒಂದು ವಾಟರ್ಗಳನ್ನೆಲ್ಲ ಯೂಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಏನಂದರೆ ಕುದಿಸ್ಬಿಟ್ಟು ಬೆಚ್ಚಗೆ ಮಾಡಿ ಕುಡಿಯೋದ್ರಿಂದ ನಿಮ್ಮ ಹೆಲ್ತು ಸಹ ತುಂಬ ಚೆನ್ನಾಗಿರುತ್ತೆ. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಯಾವುದಿರಲ್ಲ, ಇನ್ನು ಬೆನಿಫಿಟ್ಸೇ ಜಾಸ್ತಿ ಇರುತ್ತೆ, ಓಕೆನಾ? ನೀವು ಒಂದು ಸರಿ ನೀರನ್ನು ಇಟ್ಟು ಕುದಿಸಿದ್ರೆ ಅದಕ್ಕೆ ಏಯ್ಟ್ ಅವರ್ಸು ಟೈಮ್ ಇರುತ್ತೆ. ನೀವು ಏಯ್ಟ್ ಅವರ್ಸ್ ಆರಾಮಾಗಿ ಅದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೆಕ್ಸ್ಟ್ ಏಯ್ಟ್ ಅವರ್ಸ್ ಆಗಿದ್ಮೇಲೆ ನೆಕ್ಸ್ಟ್ ಅದೇನಿರುತ್ತೆ ಅದನ್ನು ಹೊರಗಡೆ ಹಾಕ್ಬಿಟ್ಟು ನೆಕ್ಸ್ಟ್ ನೀರನ್ನ ಬಿಸಿ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಬಿಸಿ ಮಾಡಿರೋ ನೀರನ್ನ ಮತ್ತೆ ಮತ್ತೆ ಬಿಸಿ ಮಾಡ್ಕೊಂಡು ಕುಡಿಯೋಕ್ಕೆ ಅಷ್ಟು ಕಂಫರ್ಟಬಲ್ ಇರಲ್ಲ. ಇದು ಒಬ್ಬರಿಗೆ ಫೀಲ್ ಆಗುತ್ತೆ, ಒಬ್ರಿಗೆ ಫೀಲ್ ಆಗಲ್ಲ. ನಿಮ್ಮ ಒಂದು ಕಂಫರ್ಟಿಗೆ ಬಿಟ್ಟಿದ್ದು ಇದೆಲ್ಲ, ಓಕೆನಾ? ನೆಕ್ಸ್ಟ್ ಅದರಲ್ಲಿ ಏಯ್ಟ್ ಅವರ್ಸ್ ಆದಮೇಲೆ ಬ್ಯಾಕ್ಟೀರಿಯಾ ಆಗೋಂಥ ಒಂದು ಚಾನ್ಸಸ್ ಇದೆ. ಅದಕ್ಕಿಂತ ಮುಂಚೆ ಯಾವುದೇ ಒಂದು ಬ್ಯಾಕ್ಟೀರಿಯಾ ಇಂಜೆಕ್ಟ್ ಆಗೋದಿಲ್ಲ, ಆ ಥರ ಯಾವುದೂ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ? ನಿಮ್ಮ ಆರೋಗ್ಯನೂ ಅಷ್ಟೇ ವೃದ್ಧಿ ಆಗುತ್ತೆ, ಓಕೆನಾ? ಇಂಪ್ರೂವ್ಮೆಂಟ್ ಆಗುತ್ತೆ. ಸುಸ್ತು ಅನ್ನೋದು ಮತ್ತು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇರ್ತೀರ ನೀವು ಈ ಬಿಸಿನೀರು ಕುಡಿತಾ ಬಂದರೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಲ್ಲ, ನಾರ್ಮಲ್ ಡೇಸಲ್ಲೂ ಅಷ್ಟೇ ನೀವು ಬಿಸಿನೀರು ಕುಡಿತಾ ಬಂದರೆ ಅದರಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ ಹೊರತು ಅದರಿಂದ ಯಾವುದೇ ಒಂದು side effects ಇರೋದಿಲ್ಲ, ಓಕೆನಾ? ಬಿಸಿ ನೀರಿಗೂ ಅಥವಾ ಕೋಲ್ಡ್ ವಾಟರ್ಗೂ ಇರುವಂಥ ಒಂದು ವ್ಯತ್ಯಾಸ. ಆದಷ್ಟು ನೀವು ಪ್ರೆಗ್ನೆಂಟ್ಗಳ ಆಗಿದ್ದರೆ ಖಂಡಿತ ಇದನ್ನೆಲ್ಲ ಸ್ಟಾಪ್ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು.
ನೆಕ್ಸ್ಟು ಕುದಿಯೋ ನೀರು ತಂಪು ನಮಗೆ, ಓಕೆನಾ? ಹೀಟ್ ವಾ ಆಲ್ರೆಡಿ ಹೊರ್ಗಡೆನೇ ಹೀಟ್ ಮಾಡಿರ್ತೀವಿ, ಹೊರ್ಗಡೆ ಇದ್ದ ತಕ್ಷಣ ತಂಪಾಗಿರುತ್ತೆ, ಇನ್ನೂ ನಿಮಗೆ ಬೆಟರ್ ಅನಿಸುತ್ತೆ. ಏನನ್ನ ಏನು ಬಾಡಿ ಟೆಂಪ್ ಟೆಂಪ್ರೇಚರನ್ನು ಸಹ ಇದು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ತುಂಬ ಹೆಲ್ಪ್ ಮಾಡುತ್ತೆ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ. ಹಾಗಾಗಿ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ನಾನು ಸೋ ಮಚ್. ಇನ್ನು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೆ, ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.